ಕಣ್ಣಿಗೆ ಅಗ್ನಿಶಕ್ತಿ ಇರುತ್ತೆ. ಸುಮ್ಮನೆ ಯಾವ್ದಾರು ಒಂದು ಹಸು ಚೆನ್ನಾಗಿ ಹಾಲು ಕೊಡ್ತಾ ಇದ್ರು, ಅಯ್ಯೋ ಎಷ್ಟೊಂದು ಹಾಲು ಕೊಡ್ತೈತೆ ಅಂದ್ರೆ ಸಾಕು, ಹಸು ಹಾಲು ಕೊಡಲ್ಲ, ಹೌದಾ ಇಲ್ಲ? ಸೊ ಎಲ್ಲರ ಎದುರಿಗೆ ಯಾಕೆ ಊಟ ಮಾಡ್ಬಾರ್ದು ಅಂತಾರಲ್ಲ, ಅಯ್ಯೋ ಹೆಂಗ್ ತಿಂತಾನ ನೋಡೋನು. ಕಣ್ಣಿಗಿದ್ದಷ್ಟು ಪವರ್ ಬೇರೆ ಯಾವ ಅಂಗಾಂಗಕ್ಕೂ ಇರಲ್ಲ. ಕಣ್ಣು ಅಷ್ಟು ಪವರ್ಫುಲ್. ಯಾವಾಗ ಕಣ್ಣಿನ ದೃಷ್ಟಿ ಇನ್ನೊಂದ್ರ ಮೇಲೆ ಬೀಳುತ್ತೋ ಅಲ್ಲಿ ಅಗ್ನಿ ತತ್ವ ವ್ಯತ್ಯಾಸ ಆಗುತ್ತೆ. ನಿಮ್ ಮಗುನ ಎಲ್ಲಾದ್ರೂ ಹೊರಗಡೆ ಕರ್ಕೊಂಡೋಗಿ 3-4 ಜನ ಮುಟ್ಟಿಬಿಟ್ರೆ ಅನ್ಕೊಳ್ಳಿ, ಇಲ್ಲ ನೋಡಿದ್ರೆ ಅನ್ಕೊಳ್ಳಿ, ಇಲ್ಲ ಚೆನ್ನಾಗಿ ಅಂದ, ಅವಾಗ ಹೀಟ್ ಸ್ಟ್ಯಾಗ್ನೇಷನ್ ಆಗತ್ತೆ ಮಗುಗೆ. ಹೀಟ್ ಸರಾಗವಾಗಿ ಫ್ಲೋ ಆಗಿ ಆಚೆ ಆಗ್ಬೇಕು. ಆ ಹೀಟ್ ಸ್ಟ್ಯಾಗ್ನೇಟ್ ಆಯ್ತು ಅನ್ಕೊಳ್ಳಿ, ಕಕ್ಕ ಮಾಡಕ ಸುಸ್ಸು ಮಾಡಕ್ ಅಳುತ್ತೆ, ಹೊಟ್ಟೆ ನೋವು ಅಂತ ಅಳುತ್ತೆ, ಕಣ್ಣೂರಿ ಅಂತ ಅಳುತ್ತೆ. ನಾವೇನ್ ಮಾಡ್ತೀವಿ, ಎಲ್ಲ ಒಂದು ಹರಳೆಣ್ಣೆ ಹಾಕ್ತಿವಿ, ಅದ ಹಾಕ್ತಿವಿ, ಇದಾಕ್ತಿವಿ. ಅದೆಲ್ಲದಕ್ಕಿಂತ ಬೆಸ್ಟ್ ಟೆಕ್ನಿಕ್ ಹೇಳ ನಿಮ್ಗೆ ಇವತ್ತು, ಆ ಸ್ಟ್ಯಾಗ್ನೇಟೆಡ್ ಹೀಟನ್ನ ಕ್ಲಿಯರ್ ಮಾಡೋದಕ್ಕೆ, ಈ ಎಂಟೈರ್ ಅಗ್ನಿನ ಸ್ಟ್ಯಾಗ್ನೇಷನ್ ಕ್ಲಿಯರ್ ಮಾಡೋದಕ್ಕೆ ಒಂದಿಷ್ಟುದ್ದನ್ ಬಟ್ಟೆ ತಗೊಳ್ಳಿ. ಎಷ್ಟುದ್ದ? ಇಷ್ಟುದ್ದ. ಅದನ್ನ ನೀವು ಎಣ್ಣೆಯಲ್ಲಿ ಅದ್ದಿ, ಸ್ವಲ್ಪ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಜಸ್ಟ್ ಹಿಂಗೆ. ಆ ಎಣ್ಣೆಯಿಂದ, ಆ ಎಣ್ಣೆಗೆ, ಎಣ್ಣೆ ಅಗ್ನಿತತ್ವ ಅಲ್ವಾ? ಎಣ್ಣೆ ಅಂದ್ರೆ ಏನು? ಫೈರ್ ಅಲ್ವಾ? ಅದನ್ನ ಪೂರ್ವಾಭಿಮುಖವಾಗಿ ನಿಲ್ಲಿಸ್ಬಿಟ್ಟು ಫಸ್ಟ್ ಹಿಂದ್ಗಡೆ 3 ಸತಿ, ಆಮೇಲೆ ಮುಂದ್ಗಡೆ 3 ಸತಿ ಎಳೆ ತೆಗೀರಿ, ಅಷ್ಟೇ. ಅದನ್ನ ತಗೊಂಡೋಗಿ ಒಂದ್ ಮೂಲೆಯಲ್ಲಿ ಆಚೆ ಕಡೆ ಸುಟ್ಬಿಡಿ. ವಿತಿನ್ 10 ಮಿನಿಟ್ಸ್, 10 ನಿಮಿಷದಲ್ಲಿ ನಿಮ್ಮ ಮಗು ಆಯಾಗಿ ಮಲ್ಕೊಳುತ್ತೆ. ನೀವು ದೊಡ್ಡವರು ಅದೇ ತರ ದೃಷ್ಟಿಯಾಗಿ ಮೈಕೈ ನೋವು ಆಗಿತ್ತಾ, ನೀವು ಅದೇ ತರ ದೃಷ್ಟಿ ತೆಗೀರಿ ಎಣ್ಣೆ ಬಟ್ಟೆಯಿಂದ. ನಿಮ್ಗೇನಾದ್ರು ಬಾಡಿ ಪೇನು, ಮೈಕೈ ನೋವು, ಓಕೆ, ತಲೆ ಸುತ್ತು, ತಲೆನೋವು ಅದೇನೇ ಇದ್ರೂ ಕ್ಲಿಯರ್ ಆಗ್ಬಿಡುತ್ತೆ. ಇದು ಅಗ್ನಿಭೂತ ಶುದ್ಧಿ. ನಿಮ್ಮ ದೇಹದಲ್ಲಿ ಅಗ್ನಿ ಸ್ಟಕ್ ಆಗಿದ್ರೆ, ಸ್ಟ್ಯಾಗ್ನೇಷನ್ ಆಗಿದ್ರೆ ಅದನ್ನ ಕ್ಲೀನ್ ಮಾಡೋ ಟೆಕ್ನಿಕ್. ಅದೇ ತರ.